ವಿರಾಜಪೇಟೆಯಲ್ಲಿ ಹಬ್ಬ ಹರಿದಿನಗಳ ಸಂದರ್ಭದಲ್ಲಿ ರಾತ್ರಿ ವೇಳೆ ಅಂಗಡಿ ಮುಂಗಟ್ಟುಗಳು, ವ್ಯಾಪಾರ ಮಳಿಗೆಗಳನ್ನು ಶೀಘ್ರವಾಗಿ ಮುಚ್ಚೋದ್ರಿಂದ ಸಾರ್ವಜನಿಕರಿಗೆ ಹಾಗೂ ವ್ಯಾಪಾರಸ್ಥರಿಗೆ ಸಮಸ್ಯೆ ಉಂಟಾಗ್ತಾ ಇರುವುದರಿಂದ ವರ್ತಕರ ಹಿತದೃಷ್ಟಿಯಿಂದ ಕಾಲಾವಧಿಯನ್ನು ವಿಸ್ತರಿಸಿ ಕೊಡಬೇಕೆಂದು ವಿರಾಜಪೇಟೆ ನಗರ ವರ್ತಕರ ಸಂಘದ ವತಿಯಿಂದ ಸಂಘದ ಅಧ್ಯಕ್ಷ PA Manjunath ಅವರ ನೇತೃತ್ವದಲ್ಲಿ ವಿರಾಜಪೇಟೆಯ DYSP Mahesh Kumar ಹಾಗೂ ನಗರ ಠಾಣಾಧಿಕಾರಿ HS Pramod ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಅಧ್ಯಕ್ಷ PA Manjunath ಅವರು, ರಾತ್ರಿ ವೇಳೆ ಸಾಮಾನು ಸಗಟುಗಳನ್ನು ಲಾರಿ ಅಥವಾ ಇನ್ನಿತರ ವಾಹನಗಳಲ್ಲಿ ತಂದು ಇಳಿಸಿ ಅದರ ನಿರ್ವಹಣೆ ಮಾಡುವ ಸಂದರ್ಭ ಕಾಲಾವಕಾಶ ಹೆಚ್ಚು ಬೇಕಾಗುತ್ತೆ. ಅಲ್ಲದೆ ದೂರದಿಂದ ಬಂದವರಿಗೆ ಏನಾದರೂ ವಸ್ತುಗಳನ್ನು ತೆಗೆದುಕೊಳ್ಳಬೇಕೆಂದ್ರೂ ಅಂಗಡಿಗಳು ಇರೋದಿಲ್ಲ. ಅಲ್ಲದೆ ಕನಿಷ್ಠ ಕಾಫಿ ಆದರೂ ಕುಡಿಯಬೇಕೆಂದರೆ ಅದಕ್ಕೂ ಇಲ್ಲಿ ಅವಕಾಶ ಇಲ್ಲ, ಎಲ್ಲವೂ ಮುಚ್ಚಿರುತ್ತೆ. ಇದರಿಂದ ಸಾರ್ವಜನಿಕರಿಗೂ ಸಮಸ್ಯೆ, ವ್ಯಾಪಾರಸ್ಥರಿಗೂ ನಷ್ಟವಾಗುತ್ತೆ ಎಂದರು.
ಕೊಟ್ಟಿದ್ದು ಸೇಮ್ ಬಂದಿದೆ, ಬೇರೆ ಎಕ್ಸ್ಟ್ರಾ ಏನಿಲ್ಲ.
ಆಗಿಲ್ಲ, ಸಿಗಲ್ಲ, ಸಿಗಲ್ಲ, ಸಿಗಲ್ಲ. ಓಕೆ.
ಅವ್ರು ಕಳಿಸಿದ್ರೆ ಆಯ್ತು.
ಪಾರ್ಸಲ್ ಗಿರ್ಸಲ್ ಕೂಡ ಸ್ವಲ್ಪ ಅಡ್ಜಸ್ಟ್ ಮಾಡೋದು
ಮತ್ತೆ ಅದನ್ನ ತಕ್ಕೊಂಡು ಮತ್ತೆ ಒಂದ್ ಸ್ವಲ್ಪ ಬೆಳಗ್ಗೆ ಹೋಗ್ತಾ ಇರ್ತಾರಲ್ಲ, ಅದು ನೀವೇ ಅಬ್ಸರ್ವ್ ಮಾಡ್ಬೇಕು. ಅದನ್ನ ಮ್ಯಾಕ್ಸಿಮಮ್ ಅವ್ರು ಎಲ್ಲ ಕುಡಿತಾರೆ, ಕುಡಿಯಲ್ಲ ಅಂತಿಲ್ಲ, ಕುಡಿದು ಗಲಾಟೆ ಮಾಡ್ಬೇಕು ಅಷ್ಟೇ.
ಗಲಾಟೆ.
ಮನೆಗೆ ಹೋಗು.
ನಾವು ವರ್ತಕರ ಸಂಘದ ಅಧ್ಯಕ್ಷರು ಇವರೆಲ್ಲ, ನಾವೆಲ್ಲ ನಿರ್ದೇಶಕರು. ನಾವು ಅಧ್ಯಕ್ಷರು, ಇವರೆಲ್ಲ ನಿರ್ದೇಶಕರು.
ಓಕೆ ಓಕೆ.
ನಮ್ಮ ಸಂಘದ ಇನ್ನೂ ಇದ್ದಾರೆ 13 ಜನ, ಬರಲಿಲ್ಲ, ಎಲ್ಲ ಒಂದೊಂದು ಕಡೆ ಇದ್ದಾರೆ. ಇಲ್ಲಿ ವರ್ತಕರ ಮನವಿ ಏನು ಅಂತ ಹೇಳಿದ್ರೆ, ಇನ್ನು ಹಬ್ಬ ಹರಿದಿನಗಳಲ್ಲಿ ಒಂದೇನು ಅಂತ ಹೇಳಿದ್ರೆ, ಅವ್ರಿಗೆ ಸ್ಟಾಕ್ ಬರ್ತದೆ ರಾತ್ರಿ 11 ಗಂಟೆ 12 ಗಂಟೆಗೆಲ್ಲ ಬಂದಾಗ ಒಂದು ಅವ್ರಿಗೆ ಇಳಿಸುವಂಥ ಒಂದು ಸಮಯವನ್ನು ಬಿಡುವು ಮಾಡ್ಕೊಡ್ಬೇಕು. ವಿಶಿಲ್ ಹಾಕೋದು, ಸ್ವಲ್ಪ ಇದು ಮಾಡೋದು, ಬೇಗ ತೆಗೀರಿ ಅಂತ ಹೇಳಿದ್ರೆ ಮಧ್ಯಾಹ್ನ ಹೊತ್ತು ಮಾಡೋಕ್ಕಾಗೋದಿಲ್ಲ. ಮಧ್ಯಾಹ್ನ ಹೊತ್ತು ಟ್ರಾಫಿಕ್ ಜಾಮ್ ಆಗುತ್ತೆ. ರಾತ್ರಿ ಹೊತ್ತು ಬರೋದು 11:30 12 ಗಂಟೆಗೆ ಅವರು ಬೆಂಗಳೂರಿಂದ ಹೊರಟು ಬರೋರಿಗೆ ಲೇಟ್ ಆಗುತ್ತೆ. ಎಲ್ಲರದ್ದಾಗಿರ್ಬೋದು, ಹೋಟೆಲ್ ಆಗಿರ್ಬೋದು, ದಿನಸಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಅವ್ರದ್ದು ಇದು ಮನವಿ ಮಾಡಿ ಅಂತ ಹೇಳಿರೋದು
ರಾತ್ರಿ ಹೊತ್ತು ನಾವೇನಾದ್ರು ತೊಂದರೆ ಕೊಡಲ್ಲ ಅನ್ಸುತ್ತೆ.
ಅದೊಂದು. ಆಮೇಲೆ ಸರ್ ಇದು
ಬೆಳಗ್ಗೆ ತೊಂದರೆ ಕೊಡೋದು ಬೆಳಗ್ಗೆ 8:45ರಿಂದ 9, 10 ಗಂಟೆ ತನಕ. ಅದು ಬಿಟ್ಟರೆ ಮಧ್ಯಾಹ್ನ ಸಂಜೆ 3:30ರಿಂದ 4:30 ತನಕ. ಅದು ಬಿಟ್ಟು ಮಧ್ಯಾಹ್ನ ಹೋಗೋದು ಬೆಳಗ್ಗೆ 8 ಗಂಟೆ ಒಳಗೆ ಹಾಕ್ಬೋದು.
ಆಮೇಲೆ ಇನ್ನೊಂದು, ವಿರಾಜಪೇಟೆ ತಾಲೂಕು ಹಾಗೂ ನಗರ ವರ್ತಕರ ಸಂಘದ ಎಲ್ಲ ನಿರ್ದೇಶಕರು ಇವತ್ತು ನಾವು ಪೊಲೀಸ್ ಇಲಾಖೆ DSP ಹಾಗೂ ನಗರ ಠಾಣಾ ಅಧಿಕಾರಿಗಳಿಗೆ ಮನವಿ ಸಲ್ಲಿಸೋಕೆ ಬಂದಿದ್ದೀವಿ. ವಿಚಾರ ಏನು ಅಂತ ಹೇಳಿದ್ರೆ, ವಿರಾಜಪೇಟೆ ನಗರ ವ್ಯಾಪ್ತಿ, ಪುರಸಭೆ ವ್ಯಾಪ್ತಿಯಲ್ಲಿ ಹಲವಾರು ವರ್ತಕರು ವ್ಯಾಪಾರ ವಹಿವಾಟು ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಹಬ್ಬ ಹರಿದಿನಗಳಲ್ಲಿ ಬಟ್ಟೆ ವ್ಯಾಪಾರ ಮಾಡೋರು ಇರ್ಬೋದು ಅಥವಾ ದಿನಸಿ ವ್ಯಾಪಾರ, ಯಾವುದೇ ವ್ಯಾಪಾರಗಳಾಗಿದ್ರೂ ಕೂಡ ತಡರಾತ್ರಿ ಅವರಿಗೆ ವಾಹನದಲ್ಲಿ ತಂದು ಅವರ ದಾಸ್ತಾನುಗಳನ್ನು ಇಳಿಸುವಂತ ಒಂದು ವಿಚಾರ ಇದ್ದಾಗ ಅದಕ್ಕೆ ಪೊಲೀಸ್ ಇಲಾಖೆಯವರು ಸಹಕಾರ ನೀಡಬೇಕು ಅಂತೇಳಿ ಮನವಿ ಸಲ್ಲಿಸಕ್ಕೆ ಬಂದಿದ್ದೀವಿ. ಅದೇ ರೀತಿ ಹೋಟೆಲ್ ಉದ್ಯಮ ಕೂಡ ನಡೀತಾ ಇದೆ. ಇವತ್ತೆಲ್ಲರೂ ಆರ್ಥಿಕ ಸಂಕಷ್ಟದಲ್ಲಿ ಇರೋದ್ರಿಂದ ಅವ್ರಿಗೂ ಕೂಡ ಸ್ವಲ್ಪ ರಾತ್ರಿ ಹೊತ್ತು ಸ್ವಲ್ಪ ಕಾಲಾವಕಾಶ ಕೊಡಬೇಕು ಅಂತ ಹೇಳಿ ಅವರಿಗೆ ಬೇಡಿಕೆ ಇಟ್ಟಿದ್ದೀವಿ ನಾವು. ಅವರು ಕೂಡ ಸ್ಪಂದಿಸಿದ್ದಾರೆ ಅದಕ್ಕೆ. ಆಯಿತು, ಅದಕ್ಕೆ ಸಮಯ ತಕ್ಕಾಗೆ ನಾವು ಕೂಡ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿ.
ನಿರ್ದೇಶಕ ಕೆಎಚ್ ಮೊಹಮ್ಮದ್ ರಾಫಿ ಮಾತನಾಡಿ, ಪುರಸಭೆ ವ್ಯಾಪ್ತಿಯ ಅಂಗಡಿ ಮಳಿಗೆಗಳ ಮುಚ್ಚುವಿಕೆಗೆ ಈಗಾಗಲೇ ಸಮಯವನ್ನು ನಿಗದಿಪಡಿಸಿದ್ದೀರಿ. ಆದರೆ ಹಬ್ಬ ಹರಿದಿನಗಳ ಸಮಯದಲ್ಲಿ ವ್ಯಾಪಾರ ವಹಿವಾಟು ನಡೆಸಲು ಹೆಚ್ಚುವರಿ ಸಮಯ ಅವಧಿ ಅವಶ್ಯಕವಾಗಿದೆ ಎಂದರು.
ಬಂಧುಗಳೇ, ಇವತ್ತು ವಿರಾಜಪೇಟೆ ನಗರ ವರ್ತಕರ ಸಂಘದ ವತಿಯಿಂದ ನಾವು ನಮ್ಮ ವರ್ತಕರ ಸಮಸ್ಯೆಗಳನ್ನ ಹೇಳ್ಕೊಡ್ಲಿಕ್ಕೆ ಮಾನ್ಯ ವಿರಾಜಪೇಟೆಯ ಉಪ ಪೊಲೀಸ್ ಅಧಿಕಾರಿ ಹಾಗೂ ವಿರಾಜಪೇಟೆ ನಗರ ಠಾಣಾಧಿಕಾರಿಗಳಿಗೆ ನಮ್ಮ ವರ್ತಕ ಸಂಘದ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಮನವಿಯಲ್ಲಿ ಏನಿದೆ ಅಂತ ಹೇಳಿದ್ರೆ, ವಿರಾಜಪೇಟೆ ನಗರದಲ್ಲಿ ನಮಗೆ ಇವತ್ತು ಭಾಳ ಒಂದು ಕ್ಲಿಯರಾಗಿ ಓಡಾಡಲಿಕ್ಕೆ ದೊರಟಿ ಚೌಕಿಯಿಂದ ನಮ್ಮ ಶಿವಾಸ್ ಜಂಕ್ಷನ್ ಗಂಟ ವಾಹನ ಪಾರ್ಕಿಂಗ್ ಮಾರ್ಕ್ ಭಾಳ ವರ್ಷಗಳು ಕಳೆದು ಹೋಗಿದೆ. ಹಾಗಾಗಿ ಅದಕ್ಕೆ ಒಂದು ಹೊಸ ಮಾರ್ಕಿಂಗ್ ಲೈನನ್ನು ಹಾಕ್ಕೊಡಿ ಅಂತೇಳಿ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಹಾಗೆ ವರ್ತಕರ ಭಾಳಷ್ಟು ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಚರ್ಚೆಯನ್ನು ನಡೆಸಿ, ಅದರಲ್ಲಿ ವಿಶೇಷವಾಗಿ ನಾವು ಹಬ್ಬ ಹರಿದಿನಗಳಲ್ಲಿ ವರ್ತಕರ ಅಂಗಡಿ ಕ್ಲೋಸ್ ಮಾಡುವಂಥ ಸಮಯ ಇದನ್ನು ತಾವು ಸ್ವಲ್ಪ ಒಂದೆರಡು ಗಂಟೆ ಹೆಚ್ಚಿಸಿಕೊಡ್ಬೇಕು. ಆ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುವಂಥ ವಿಚಾರಗಳು ಏನು ನಡೆಯದಂತೆ ನಾವು ವರ್ತಕರು ಪೊಲೀಸ್ ಇಲಾಖೆಯೊಂದಿಗೆ ಸಮಯವನ್ನು ಪಾಲಿಸಿಕೊಂಡು ಯಾವುದೇ ರೀತಿಯ ತೊಂದರೆಗಳನ್ನ ಆಗದ ಹಾಗೆ ನಮ್ಮ ಕಡೆಯಿಂದ ಸಹಕಾರವನ್ನು ನಾವು ಕೊಡ್ತೇವೆ ಅಂತ ಹೇಳಿ ಅವ್ರಿಗೂ ಅಶ್ಯೂರೆನ್ಸನ್ನು ಕೊಡ್ತಾ, ಹಾಗೆ ಹೋಟೆಲ್ ಉದ್ಯಮ ನಡೆಸುವವ್ರಿಗೂ ಕೂಡ ಸಮಯ ಸ್ವಲ್ಪ ಹೆಚ್ಚಾಗಿ ಕೊಟ್ಟರೆ, ಇಲ್ಲಿ ವಿರಾಜಪೇಟೆ ನಗರದಲ್ಲಿ ಕೆಲವು ಭಾಳ ಟೂರಿಸ್ಟ್ ಕಮ್ಮಿ ಇರುವಂಥ ಜಾಗ ವಿರಾಜಪೇಟೆ, ಅದರಲ್ಲೂ ಕೆಲವು ಪ್ರವಾಸಿಗರು ಬಂದಾಗ ರಾತ್ರಿ ಸಮಯದಲ್ಲಿ ಒಂದು ಊಟ ಕೂಡ ಸಿಗದಂಥ ಪರಿಸ್ಥಿತಿ. ಯಾಕೆಂತೇಳಿದ್ರೆ ಎಲ್ಲ ಹೋಟೆಲ್ಗಳು ಆದಷ್ಟು ಬೇಗ ಕ್ಲೋಸ್ ಮಾಡುವಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ರು. ಹಾಗೆ ಇತ್ತೀಚಿನ ದಿನಗಳಲ್ಲಿ ಆ ಸಮಯವನ್ನು ಸ್ವಲ್ಪ ಹೆಚ್ಚಿಸಿದ್ದಾರೆ. ನಾವು ಇನ್ನೂ ಸ್ವಲ್ಪ ಅವರಿಗೆ ಅವಕಾಶವನ್ನು ಮಾಡಿಕೊಡಿ, ನಮ್ಮ ವರ್ತಕರಿಗೆ ಇನ್ನೂ ಅವರು ವ್ಯಾಪಾರ ವಹಿವಾಟು ನಡೆಸಿ ಅವರ ಕುಟುಂಬವನ್ನು ಮುನ್ನಡೆಸಿ ನಮ್ಮ ನಗರಕ್ಕೆ ಒಂದು ಮಾದರಿ ನಗರವನ್ನಾಗಿ ವಿರಾಜಪೇಟೆ ಆಗಲಿ ಅಂತ ಹೇಳ್ತಾ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಈ ರೀತಿಯಾದಂಥ ಎಲ್ಲ ವಿಚಾರಗಳಿಗೂ ನಾವು ನಿರಂತರವಾಗಿ ನಾವು ನಮ್ಮ ಸಂಘದವರೆಲ್ಲ ಬಂದು ಪೊಲೀಸ್ ಇಲಾಖೆ ಸಂಬಂಧಪಟ್ಟ ಎಲ್ಲ ಇಲಾಖೆಗಳನ್ನು ನಾವು ಇತ್ತೀಚಿನ ದಿನಗಳಲ್ಲಿ ಸಂಪರ್ಕಕ್ಕೆ ತರ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ವರ್ತಕರ ಸಮಸ್ಯೆ ಏನೇ ಇದ್ದರೂ ಕೂಡ ನಾವು ವರ್ತಕರ ಸಂಘದ ಪರವಾಗಿ ಧ್ವನಿ ಎತ್ತುತ್ತೇವೆ ಅಂತ.
ಮನವಿ ಸ್ವೀಕರಿಸಿ ಮಾತನಾಡಿದ ಡಿವೈಎಸ್ಪಿ ಮಹೇಶ್ ಕುಮಾರ್ ಅವರು ಸಮಯ ಸಂದರ್ಭ ನೋಡಿಕೊಂಡು ಸೂಕ್ತ ರೀತಿಯಲ್ಲಿ ಸ್ಪಂದಿಸುವುದಾಗಿ ಭರವಸೆ ನೀಡಿದರು.